ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen dairies. ನಾನು ವಿಜಯಲಕ್ಷ್ಮಿ ಬಡಿಗೆ. ನಾನಿವತ್ತು ಗುಬ್ಬಚ್ಚಿ ಗೂಡು ಅಂತ ಚಿಕ್ಕ ಮಕ್ಕಳಿಗೋಸ್ಕರ ಒಂದು ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಹೇಳ್ತೀವಲ್ಲ, ನಮ್ಮ ಮನೆಗೆ ನಮ್ಮ ಮಕ್ಕಳು ಆ ತರಕಾರಿ ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ ಅಂತ. ಈ ಥರ ಮಾಡಿಬಿಟ್ಟು ನಿಮ್ಗೆ ಯಾವ ತರಕಾರಿ ತಿನ್ನಿಸ್ಬೇಕು ಅಂತ ಇಷ್ಟ ಆಗುತ್ತೋ ಆ ಎಲ್ಲ ತರಕಾರಿನೂ ತಿನ್ನಿಸ್ಬೋದು. ಬನ್ನಿ, ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಒಂದು ಕ್ಯಾರೆಟು ಬೇಯಿಸಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ದ್ರಾಕ್ಷಿ, ಕಾರ್ನ್ಫ್ಲವರ್ ಹಿಟ್ಟು, ಆಮೇಲೆ ಕ್ರೀಮು, ಕರ್ಬೇವಿನ ಸೊಪ್ಪು, ಬೀಟ್ರೂಟು, ಕ್ಯಾರೆಟು, ಶಾವಿಗೆ. ಇಲ್ಲಿ ನೀವು ಯಾವ ತರಕಾರಿ ಬೇಕೋ ಆ ತರಕಾರಿ ಎಲ್ಲ ಆ್ಯಡ್ ಮಾಡ್ಕೋಬೋದು. ನನಗಿರೋ ಎರಡು ತರಕಾರಿ ಅಷ್ಟೇ ನಾನು ತೊಗೊಂಡಿರೋದು. ನಿಮ್ಗೆ ಇಲ್ಲಿ ಬೇಕಿದ್ರೆ ಹೂಕೋಸು ತೊಗೋಬೋದು. ಆಮೇಲೆ ನಿಮ್ಗೆ ಆಲೂಗಡ್ಡೆನೇ ಇನ್ನೂ ಸ್ವಲ್ಪ ಸ್ಲೈಸ್ ಮಾಡಿ ತೆಳ್ಳಗೆ ಈ ಥರನೇ ಆಲೂಗಡ್ಡೆ ಕೂಡ ಮಾಡಿ ತೊಗೋಬೋದು. ನಿಮಗೆ ಎಲ್ಲ ಏನೇನು ತರಕಾರಿ ಮಕ್ಕಳಿಗೆ ಕೊಡಬೇಕು ಅನಿಸುತ್ತೋ ಅದೆಲ್ಲ ತರಕಾರಿನೂ ಹಾಕಿ ಗುಬ್ಬಚ್ಚಿ ಗೂಡು ಮಾಡ್ಬೋದು. ನಾನು ಮಾತ್ರ ಎರಡು ತರಕಾರಿ ಅಷ್ಟೇ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದೆಲ್ಲ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲ ನುಣ್ಣಗೆ ಸ್ಮ್ಯಾಶ್ ಆಗೋ ಥರ ಸ್ಮ್ಯಾಶ್ ಮಾಡ್ಕೊಬೇಕು. ಕೈಯಲ್ಲೇ ಮಾಡೋಣ. ನನ್ನ ಕೈ ನೋಡಿ ಹೆಂಗೆ ಬರ್ತೈತಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ನುಣ್ಣಗೆ ಆಗಬೇಕಿದು. ನೀವು ಬೇಕಿದ್ರೆ ಇಲ್ಲಿ ಕ್ಯಾರೆಟ್ ಹಾಕೋಬೋದು, ಇಲ್ಲ ಹಾಕೊಳ್ದೇನೂ ಇರ್ಬೋದು, ನಿಮ್ಮ ಇಷ್ಟ. ಆದರೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕನಾದಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಬೇಕಿದ್ರೆ ಒಂದು ಸತಿ ಚೆಕ್ ಮಾಡಿ ಉಪ್ಪು ಜಾಸ್ತಿ ಆಯಿತಾ ಕಮ್ಮಿ ಆಗುತ್ತಾ ಲಾಸ್ಟು ನೋಡ್ಕೋಬೋದು ನಾವು. ಕಾರ್ನ್ಫ್ಲೋರ್ ಹಿಟ್ಟು ಅದಕ್ಕೆ ಅದು ಗಟ್ಟಿಯಾಗೋಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ನಾನು ಶುಂಠಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಅದೇ ಶುಂಠಿನೇ ಹಾಕ್ಕೋತಾ ಇದ್ದೀನಿ. ಒಂದೆರಡು ಎಳೆ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಸಾಸಿವೆ ಅಷ್ಟೇ ಇದಕ್ಕೆ ಹಾಕೋದು. ನಮ್ಗೆ ಏನು ತರಕಾರಿ ಬೇಕೋ ಅದೆಲ್ಲ ಹಾಕಿ, ನಾವು ಮಕ್ಳಿಗೆ ಈ ತರಕಾರಿ ತಿನ್ನಲ್ಲ ಅಂದ್ಕೊಳ್ಳಿ, ಅದೇ ತರಕಾರಿ ಹಾಕಿ ಮಾಡಿ. ನೀವು ಇದ್ರಲ್ಲಿ ಹಾಕಿ ಮಾಡಿದರೆ ಅದೇನು ಅಂತಲೂ ಗೊತ್ತಾಗಲ್ಲ, ಸುಮ್ಮನೆ ಖುಷಿಯಾಗಿ ತಿಂತಾರೆ. ಮಮ್ಮಿ ಏನು ಮಾಡಿದ್ಯಾ, ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕ್ಕೂ ಅಷ್ಟೇ ಚೆನ್ನಾಗಾಗುತ್ತೆ. ನೋಡಿ, ನಾನು ಬೀಟ್ರೋಟ್ ಹಾಕ್ಕೊತಾ ಇದ್ದೀನಿ.
ಚೆನ್ನಾಗಿದು ಸ್ವಲ್ಪ ಬೇಯಬೇಕು. ಚೆನ್ನಾಗಿ ಬೇಯಬೇಕು ಅಂದರೆ ನುಣ್ಣಗಾಗಬೇಕು ಅಂತ ಏನಿಲ್ಲ, ಅದು ಬಾಯಿಗೆ ಸಿಗಬೇಕಲ್ವ ಮಕ್ಕಳಿಗೆ, ಚೆನ್ನಾಗಿ ಅಷ್ಟೇ. ಇದನ್ನು ಹಸಿದೇ ತಿಂತಾರೆ ಅಲ್ವಾ, ಹಾಗಾಗಿ ನಮ್ಮನೆ ಮಕ್ಕಳು ಬೀಟ್ರೋಟ್ ತಿನ್ನಲ್ಲ, ಹಾಗಾಗಿ ಅದನ್ನು ಹಾಕಿದ್ದೀನಿ. ಯಾವ ತಿನ್ನಲ್ಲ ಅನ್ಕೊತೀವಿ, ಆಮೇಲೆ ಯಾವ ತಿಂತಾರೋ ಯಾವುದಾದ್ರೂ ತರಕಾರಿ ತಿನ್ನಿಸ್ಬೋದು ಮಕ್ಕಳಿಗೆ ಇದ್ರೆ. ಈ ಥರ ಮಾಡಿಬಿಟ್ಟು ನಾನಿಲ್ಲಿ ಎರಡೇ ತರಕಾರಿ ಹಾಕ್ಕೊಂಡಿದ್ದೀನಿ, ನೀವು ಇನ್ನೂ ಬೇಕಾದಷ್ಟು ತರಕಾರಿ ಹಾಕ್ಕೋಬೋದು. ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಆಲ್ರೆಡಿ ಹಿಟ್ಟು ಕಲಸೋವಾಗಲೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇಲ್ಲಿ ನೋಡ್ಕೊಂಡು ಹಾಕೋಣ, ಉಪ್ಪು ಜಾಸ್ತಿ ಹಾಕೊಳ್ಳೋದು ಬೇಡ. ಸ್ವಲ್ಪ ದ್ರಾಕ್ಷಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿಲ್ಲ ನಾನು, ಈರುಳ್ಳಿ ಬೇಕಾಗಿಲ್ಲ. ಈರುಳ್ಳಿ ಒಂದ್ಬಿಟ್ಟು ನೀವು ಯಾವುದಾದ್ರೂ ತರಕಾರಿ ಹಾಕೊಳ್ಳಿ, ಪರವಾಗಿಲ್ಲ. ಸ್ವಲ್ಪ ಸೋಯಾ ಸಾಸು, ಚಿಲ್ಲಿ ಸಾಸು ಕೂಡ ಹಾಕಬೇಕು. ನಾನು ಇವಾಗ ಅದನ್ನು ಕೂಡ ಹಾಕ್ಕೊತೀನಿ. ಇಲ್ಲ ಸೋಯಾ ಸಾಸು, ಕೆಚಪ್ಪು ಏನಾದರೂ ಹಾಕೋಬೋದು. ನಾವಿಲ್ಲಿ ಚಿಲ್ಲಿ ಸಾಸ್ ಇದ್ರೂ ಕೂಡ ಹಾಕೋಬೋದು, ಇಲ್ಲ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತೀನಿ ಅಂದರೆ ಅದನ್ನು ಕೂಡ ಹಾಕೋಬೋದು, ಚೆನ್ನಾಗಾಗುತ್ತೆ. ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೆಚಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಫ್ರೆಶ್ ಕ್ರೀಮು, ಮನೆಯಲ್ಲೇ ಮಾಡಿರೋದು ಅಂಥದ್ದು ಕ್ರೀಮು. ಇದೆಲ್ಲ ಹಾಕಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಆರಬೇಕು, ಸಾಕು, ಇಷ್ಟೇ ಇವಾಗಿದು ಆಯ್ತು, ಇವಾಗ ಕರೆಕ್ಟ್ ಆಯ್ತು. ಇದು ಚೂರು ಆರಬೇಕು. ಅಷ್ಟೊತ್ತಿಗೆ ನಾವು ಇದಕ್ಕೆ ಗುಬ್ಬಚ್ಚಿ ಗೂಡಿಗೆ ಗೂಡು ಮಾಡ್ಕೊಳ್ಳೋಣ. ಆಫ್ ಮಾಡ್ತಾಯಿದ್ದೀನಿ ಒಲೆನ. ಅಷ್ಟೇ, ಇದು ಸ್ವಲ್ಪ ಆರಬೇಕಿದು. ಕೈಗೆ ಎಣ್ಣೆ ಹಚ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡು ನಾನು ಈ ಥರ ಗೂಡು ಮಾಡೋದಕ್ಕೆ ತಗೋತಾ ಇದ್ದೀನಿ ಇವಾಗ ಇದನ್ನು. ನಮ್ಗೆ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಯಾವ ಟೈಪ್ ಬೇಕೋ ಎಷ್ಟು ಬೇಕೋ ನೋಡಿಕೊಂಡು ನಾವು ಮಾಡ್ಕೋಬೇಕು.
ಈ ಥರ ನಮಗೆ ಎಷ್ಟು ಬೇಕೋ ಇದನ್ನು ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ನಾವು ಜಾಸ್ತಿ ಹಾಕಿ ಫಿಲ್ ಮಾಡ್ಕೋಬೋದು. ನಾನಿಲ್ಲಿ ತುಂಬ ದೊಡ್ಡದಾಗಿ ಏನು ಮಾಡಿಲ್ಲ, ಅದಕ್ಕೆ ಚಿಕ್ಕದಾಗಿ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಇದು ಮಾಡೋದು. ಇದು ಹೇಗಪ್ಪ ಗುಬ್ಬಚ್ಚಿ ಗೂಡಾಯಿತು ಅನ್ಕೋಬೋದು ನೀವು. ಇನ್ನೂ ಇದೆ ಇದಕ್ಕೆ ಕೆಲಸ, ಅದು ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇಷ್ಟು ಶಾವಿಗೆ, ಇದು ವರ್ಮಿಸಲ್ಲಿ ಅಂತಾರಲ್ಲ ಆ ಥರದ್ದು, ಆದರೆ ನಮ್ಮ ಮನೆಗೆ ಮಾಡಿರೋ ಶಾವಿಗೆ ಇದು. ಈ ಗುಬ್ಬಚ್ಚಿ ಗೂಡನ್ನ ಇದರಲ್ಲಿ ಅದ್ಬೇಕು, ಚೆನ್ನಾಗಿ ನೀಟಾಗಿ ಇದಕ್ಕೆಲ್ಲ ಅಂಟ್ಕೋಬೇಕು. ಆಯಿತಾ ಗುಬ್ಬಚ್ಚಿ ಗೂಡು ನೋಡಿ. ಇಷ್ಟೇ. ಈ ಥರ ಎಲ್ಲನೂ ನಾವು ಮಾಡಿಕೊಂಡು ಎಣ್ಣೆ ಕಾಯ್ದಿದೆ, ಕಾಯ್ದಿರೋ ಎಣ್ಣೆಯಲ್ಲಿ ಕರಿಬೇಕು ಅಷ್ಟೆ. ಕಾಯ್ದಿದೆಯಾ ನೋಡೋಣ. ಹಾಂ, ಚೆನ್ನಾಗಿ ಕಾಯ್ದಿದೆ. ಮೈದಾ ಹಿಟ್ಟು ನೀವು ನಮಗೆ ಕಾರ್ನ್ಫ್ಲವರ್ ಹಿಟ್ಟು ಬೇಡ, ನಾವು ಕಾರ್ನ್ಫ್ಲವರ್ ಯೂಸ್ ಮಾಡಲ್ಲ ಅನ್ನೋದಾದರೆ ಮೈದಾ ಹಿಟ್ಟಲ್ಲಿ ಕೂಡ ನಾವು ಮಾಡ್ಕೋಬೋದು. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಕಾರ್ನ್ಫ್ಲವರ್ ಹಿಟ್ಟು ಹಾಕಿದ್ದೀನಿ ಅಲ್ವ ನಾನು, ಆ ಹಿಟ್ಟು ಬದಲಾಗಿ ನೀವು ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು, ಅದು ಇನ್ನೂ ಚೆನ್ನಾಗಾಗುತ್ತೆ. ನೋಡಿ ಇವಾಗ ರೆಡಿ ಆಯಿತು. ಏನು ಬೇಕಾದರೂ ತರಕಾರಿ ಹಾಕ್ಕೊಳ್ಳಿ, ಹಾಕ್ಕೊಂಡು ಈ ಥರ ಮಾಡಿಬಿಟ್ಟು ಯಾರಾದರೂ ಗೆಸ್ಟ್ ಬಂದಾಗ ನಿಮಗೆ ನಮಗೆ ಎಲ್ರಿಗೂ ಅಷ್ಟೇ ಹಾಕ್ಕೊಟ್ಬಿಟ್ರೆ ಬಿಸಿ ಬಿಸಿ ಆಗಿರೋದು ಎಲ್ಲರೂ ಖುಷಿಯಾಗಿ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ ಇವಾಗ ಇಷ್ಟ ಆಯ್ತು, ರೆಡಿ ಆಯ್ತು ಇವಾಗ.